republic kannada, ನಾನು ಅಶ್ವಿನಿ ದೇವಾಡಿಗ. ಕ್ಷಣ ಕ್ಷಣಕ್ಕೂ ಕೂಡ ಮದ್ದೂರಿನಲ್ಲಿ ಈ ಆಕ್ರೋಶದ ಜ್ವಾಲಾಮುಖಿ ಹೆಚ್ಚಾಗ್ತಾ ಇದೆ. maddhur ಪಟ್ಟಣ ಸಂಪೂರ್ಣವಾಗಿ ಬಂದ್. ಒಂದು ಕಡೆಯಲ್ಲಿ ನಿಷೇಧಾಜ್ಞೆ, ಆ ನಿಷೇಧಾಜ್ಞೆಯನ್ನು ಲೆಕ್ಕಿಸದೆ ಪ್ರತಿಭಟನೆ. ಇಡೀ maddhur ಕೊತ ಕೊತ ಅಂತ ಇದೆ. ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಆಕ್ರೋಶದ ಕಟ್ಟೆ ಒಡೆದಿದೆ. ಆಕ್ರೋಶ ಪ್ರತಿಭಟನೆಯ ಹಾದಿ ಹಿಡಿದಿದೆ. ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾ ನಿರತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಲೇಬೇಕು ಅನ್ನುವಂತ ಆಕ್ರೋಶ ಈಗ ಕೇಳಿ ಬರ್ತಾ ಇರೋದು. ಒಂದು ಕಡೆಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ರು, ಆ ನಿಷೇಧಾಜ್ಞೆಯ ನಡುವೆಯೂ ಕೂಡ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಗುಂಪನ್ನ ಚದುರಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಪೇಟೆ ಬೀದಿಯ ಮಸೀದಿಯ ಬಳಿ ತಳ್ಳಾಟ, ನೂಕಾಟ ಇಂತಹ ದೃಶ್ಯಗಳು ಕಂಡು ಬಂದಿದೆ. ನೂರಾರು ಜನ, ಇನ್ಫ್ಯಾಕ್ಟ್ ಸಾವಿರಾರು ಜನ ಆಗಮಿಸಿ ಅಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾದ್ರು. ಒಂದು ಕಡೆಯಲ್ಲಿ ನಿಷೇಧಾಜ್ಞೆ, ಪೊಲೀಸರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇರೋದನ್ನ ಗಮನಿಸ್ತಾ ಇದ್ದೀವಿ. ಕಲ್ಲು ತೂರಾಟವನ್ನ ಖಂಡಿಸಿ ಜನ ಬೀದಿಗಿಳಿದಿದ್ದಾರೆ. ಅನೇಕ ಸಂಘ ಸಂಘಟನೆಗಳು ಕೂಡ ಈಗಾಗಲೇ ಕೈ ಜೋಡಿಸಿದೆ ಇದೇ ಪ್ರತಿಭಟನೆಯಲ್ಲಿ. maddhur ಪಟ್ಟಣ ಎಲ್ಲವೂ ಕೂಡ ನಿಗಿ ನಿಗಿ ಅಂತ ಇದೆ. ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ, ಲಾಠಿ ಚಾರ್ಜ್ ಕೂಡ ಮಾಡ್ತಾ ಇದ್ದಾರೆ. ಆ ಗುಂಪನ್ನ ಚದುರಿಸುವಂತ ಎಲ್ಲಾ ಪ್ರಯತ್ನಗಳು ಕೂಡ ನಡೀತಾ ಇದೆ. ತಳ್ಳಾಟ, ನೂಕಾಟ, ಹೈಡ್ರಾಮಾ ಎಲ್ಲವೂ ಕೂಡ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ಈ ತಳ್ಳಾಟ ನೂಕಾಟ ಆಗಿರೋದು. ಶಾಂತವಾಗಿದ್ದಂತಹ maddhur ಈಗ ನಿಗಿ ನಿಗಿ ಕೆಂಡದ ರೀತಿಯಲ್ಲಿ ಆಗ್ತಾ ಇದೆ. ಪ್ರತಿಭಟನೆಯ ಹಾದಿ ಹಿಡಿದಿದೆ ಈ ಘಟನೆ. ತಪ್ಪಿತಸ್ಥರು ಯಾರಿದ್ದಾರೋ, ಯಾರು ಗಣಪತಿಯ ಮೂರ್ತಿಯನ್ನ ಭಗ್ನ ಮಾಡಿದ್ರು, ವಿಘ್ನ ವಿನಾಶಕನಿಗೆ ವಿಘ್ನ ತಂದ್ರು ಅಂತವರಿಗೆ ಕಠಿಣ ಕ್ರಮ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಶಿಕ್ಷೆ ಆಗಬೇಕು ಅನ್ನುವಂತ ಆಗ್ರಹ ಈಗ ಕೇಳಿ ಬರ್ತಾ ಇದೆ. ಗಮನಿಸ್ತಾ ಇದ್ದೀವಿ ವಿಜುವಲ್ಸ್ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಆಗಮಿಸಿದ್ರು. ಆ ಪ್ರತಿಭಟನಾಕಾರರನ್ನ ಚದುರಿಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಚದುರಿಸುವಂತಹ ಘಟನೆಗಳು ಕೂಡ ನಡೀತಾ ಇದೆ. ಹಿಂದೂ ಕಾರ್ಯಕರ್ತರು ಅದರ ಜೊತೆಯಲ್ಲಿ ಪೊಲೀಸರು ಇಬ್ಬರ ಮಧ್ಯೆಯೂ ಕೂಡ ಒಂದಷ್ಟು ತಳ್ಳಾಟ ನೂಕಾಟಗಳು ಕೂಡ ನಡೆದಿದೆ ಅನ್ನುವಂತ ವಿಚಾರ ಅದನ್ನ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ವಿ. ಅನೇಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಘೋಷಣೆಗಳನ್ನ ಕೂಗ್ತಾ ಇದ್ರು. ತಪ್ಪಿತಸ್ಥರು ಯಾರಿದ್ದಾರೋ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂತ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ.
Republic Kannada, ನಾನು ಅಶ್ವಿನಿ ದೇವಾಡಿಗ. ಕ್ಷಣ ಕ್ಷಣಕ್ಕೂ ಕೂಡ ಮದ್ದೂರಿನಲ್ಲಿ ಈ ಆಕ್ರೋಶದ ಜ್ವಾಲಾಮುಖಿ ಹೆಚ್ಚಾಗ್ತಾ ಇದೆ. maddhur ಪಟ್ಟಣ ಸಂಪೂರ್ಣವಾಗಿ ಬಂದ್. ಒಂದು ಕಡೆಯಲ್ಲಿ ನಿಷೇಧಾಜ್ಞೆ, ಆ ನಿಷೇಧಾಜ್ಞೆಯನ್ನು ಲೆಕ್ಕಿಸದೆ ಪ್ರತಿಭಟನೆ. ಇಡೀ maddhur ಕೊತ ಕೊತ ಅಂತ ಇದೆ. ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಆಕ್ರೋಶದ ಕಟ್ಟೆ ಒಡೆದಿದೆ. ಆಕ್ರೋಶ ಪ್ರತಿಭಟನೆಯ ಹಾದಿ ಹಿಡಿದಿದೆ. ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾ ನಿರತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಲೇಬೇಕು ಅನ್ನುವಂತ ಆಕ್ರೋಶ ಈಗ ಕೇಳಿ ಬರ್ತಾ ಇರೋದು. ಒಂದು ಕಡೆಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ರು, ಆ ನಿಷೇಧಾಜ್ಞೆಯ ನಡುವೆಯೂ ಕೂಡ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಗುಂಪನ್ನ ಚದುರಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಪೇಟೆ ಬೀದಿಯ ಮಸೀದಿಯ ಬಳಿ ತಳ್ಳಾಟ, ನೂಕಾಟ ಇಂತಹ ದೃಶ್ಯಗಳು ಕಂಡು ಬಂದಿದೆ. ನೂರಾರು ಜನ, ಇನ್ಫ್ಯಾಕ್ಟ್ ಸಾವಿರಾರು ಜನ ಆಗಮಿಸಿ ಅಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾದ್ರು. ಒಂದು ಕಡೆಯಲ್ಲಿ ನಿಷೇಧಾಜ್ಞೆ, ಪೊಲೀಸರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇರೋದನ್ನ ಗಮನಿಸ್ತಾ ಇದ್ದೀವಿ. ಕಲ್ಲು ತೂರಾಟವನ್ನ ಖಂಡಿಸಿ ಜನ ಬೀದಿಗಿಳಿದಿದ್ದಾರೆ. ಅನೇಕ ಸಂಘ ಸಂಘಟನೆಗಳು ಕೂಡ ಈಗಾಗಲೇ ಕೈ ಜೋಡಿಸಿದೆ ಇದೇ ಪ್ರತಿಭಟನೆಯಲ್ಲಿ. maddhur ಪಟ್ಟಣ ಎಲ್ಲವೂ ಕೂಡ ನಿಗಿ ನಿಗಿ ಅಂತ ಇದೆ. ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ, ಲಾಠಿ ಚಾರ್ಜ್ ಕೂಡ ಮಾಡ್ತಾ ಇದ್ದಾರೆ. ಆ ಗುಂಪನ್ನ ಚದುರಿಸುವಂತ ಎಲ್ಲಾ ಪ್ರಯತ್ನಗಳು ಕೂಡ ನಡೀತಾ ಇದೆ. ತಳ್ಳಾಟ, ನೂಕಾಟ, ಹೈಡ್ರಾಮಾ ಎಲ್ಲವೂ ಕೂಡ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ಈ ತಳ್ಳಾಟ ನೂಕಾಟ ಆಗಿರೋದು. ಶಾಂತವಾಗಿದ್ದಂತಹ maddhur ಈಗ ನಿಗಿ ನಿಗಿ ಕೆಂಡದ ರೀತಿಯಲ್ಲಿ ಆಗ್ತಾ ಇದೆ. ಪ್ರತಿಭಟನೆಯ ಹಾದಿ ಹಿಡಿದಿದೆ ಈ ಘಟನೆ. ತಪ್ಪಿತಸ್ಥರು ಯಾರಿದ್ದಾರೋ, ಯಾರು ಗಣಪತಿಯ ಮೂರ್ತಿಯನ್ನ ಭಗ್ನ ಮಾಡಿದ್ರು, ವಿಘ್ನ ವಿನಾಶಕನಿಗೆ ವಿಘ್ನ ತಂದ್ರು ಅಂತವರಿಗೆ ಕಠಿಣ ಕ್ರಮ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಶಿಕ್ಷೆ ಆಗಬೇಕು ಅನ್ನುವಂತ ಆಗ್ರಹ ಈಗ ಕೇಳಿ ಬರ್ತಾ ಇದೆ. ಗಮನಿಸ್ತಾ ಇದ್ದೀವಿ ವಿಜುವಲ್ಸ್ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಆಗಮಿಸಿದ್ರು. ಆ ಪ್ರತಿಭಟನಾಕಾರರನ್ನ ಚದುರಿಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಚದುರಿಸುವಂತಹ ಘಟನೆಗಳು ಕೂಡ ನಡೀತಾ ಇದೆ.
ಹಿಂದೂ ಕಾರ್ಯಕರ್ತರು, ಅದರ ಜೊತೆಯಲ್ಲಿ ಪೊಲೀಸರು, ಇಬ್ಬರ ಮಧ್ಯೆಯೂ ಕೂಡ ಒಂದಷ್ಟು ತಳ್ಳಾಟ ನೂಕಾಟಗಳು ಕೂಡ ನಡೆದಿದೆ ಅನ್ನುವಂತ ವಿಚಾರ ಅದನ್ನ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ವಿ. ಅನೇಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಘೋಷಣೆಗಳನ್ನ ಕೂಗ್ತಾ ಇದ್ರು. ತಪ್ಪಿತಸ್ಥರು ಯಾರಿದ್ದಾರೋ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂತ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಅಂತ ಎಲ್ಲ ಪ್ರಯತ್ನಗಳು ಕೂಡ ನಡೀತಾ ಇದೆ. ತಳ್ಳಾಟ, ನೂಕಾಟ, ಹೈಡ್ರಾಮಾ ಎಲ್ಲವೂ ಕೂಡ ನಡೆದಿದೆ. ಪೊಲೀಸರು ಹಾಗೂ ಹಿಂದೂ ಕಾರ್ಯಕರ್ತರ ನಡುವೆ ಈ ತಳ್ಳಾಟ ನೂಕಾಟ ಆಗಿರೋದು. ಶಾಂತವಾಗಿದ್ದಂತಹ maddhur ಈಗ ನಿಗಿ ನಿಗಿ ಕೆಂಡದ ರೀತಿಯಲ್ಲಿ ಆಗ್ತಾ ಇದೆ. ಪ್ರತಿಭಟನೆಯ ಹಾದಿ ಹಿಡಿದಿದೆ ಈ ಘಟನೆ. ತಪ್ಪಿತಸ್ಥರು ಯಾರಿದ್ದಾರೋ, ಯಾರು ಗಣಪತಿಯ ಮೂರ್ತಿಯನ್ನ ಭಗ್ನ ಮಾಡಿದ್ರು, ವಿಘ್ನ ವಿನಾಶಕನಿಗೆ ವಿಘ್ನ ತಂದ್ರು ಅಂತವರಿಗೆ ಕಠಿಣ ಕ್ರಮ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಶಿಕ್ಷೆ ಆಗಬೇಕು ಅನ್ನುವಂತ ಆಗ್ರಹ ಈಗ ಕೇಳಿ ಬರ್ತಾ ಇದೆ. ಗಮನಿಸ್ತಾ ಇದ್ದೀವಿ ವಿಜುವಲ್ಸ್ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಆಗಮಿಸಿದ್ರು. ಆ ಪ್ರತಿಭಟನಾಕಾರರನ್ನ ಚದುರಿಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಚದುರಿಸುವಂತಹ ಘಟನೆಗಳು ಕೂಡ ನಡೀತಾ ಇದೆ. ಹಿಂದೂ ಕಾರ್ಯಕರ್ತರು, ಅದರ ಜೊತೆಯಲ್ಲಿ ಪೊಲೀಸರು, ಇಬ್ಬರ ಮಧ್ಯೆಯೂ ಕೂಡ ಒಂದಷ್ಟು ತಳ್ಳಾಟ ನೂಕಾಟಗಳು ಕೂಡ ನಡೆದಿದೆ ಅನ್ನುವಂತ ವಿಚಾರ ಅದನ್ನ ವಿಜುವಲ್ಸ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಗಮನಿಸ್ತಾ ಇದ್ವಿ. ಅನೇಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಘೋಷಣೆಗಳನ್ನ ಕೂಗ್ತಾ ಇದ್ರು. ತಪ್ಪಿತಸ್ಥರು ಯಾರಿದ್ದಾರೋ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂತ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ.